ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ರೇಣುಕಾಸ್ವಾಮಿ ಪುರುಷ, ಇಪ್ಪತ್ತೆರಡು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ತೊಂಬತ್ತು, ಒಂಬತ್ತು ಗಂಟೆ ಮೂವತ್ತು ನಿಮಿಷ ರಾತ್ರಿ, ಮೈಸೂರಲ್ಲಿ ಜನನ, ಸ್ವಾತಿ ನಕ್ಷತ್ರ, ಚತುರ್ಥ ಪಾದ, Tula Rashi, ವೃಷಭ ಲಗ್ನದಲ್ಲಿ ಜನನ. ಚಂದ್ರ ಆರನೇ ಮನೆಗೆ ಬಂದ್ಬಿಟ್ಟಿದ್ದಾನಲ್ರಿ, ಬರಬಾರ್ದು ಆರನೇ ಮನೆಗೆ. ರಾಶಿಯಿಂದ ಜಾತಕ ನೋಡಬಾರ್ದು. ವೈದ್ಯತಿ ಯೋಗ ಬಹಳ ಕೆಟ್ಟ ಯೋಗ ರೀ ಇದು. ಬೇರೆ ಯಾರು ನಿಮಗೆ ಮೋಸ ಮಾಡೋದು ಬೇಕಾಗಿಲ್ಲ, ನಿಮಗೆ ನೀವೇ ಮಾಡ್ಕೋತೀರ, ನೀವೇ ತಪ್ಪು ಹೆಜ್ಜೆ ಇಡ್ತೀರಾ, ನೀವೇ ತಪ್ಪು ನಿರ್ಧಾರ ಮಾಡ್ತೀರಾ, ನಿಮ್ಮನ್ನೇ ನೀವೇ ಶೋಷಣೆ ಮಾಡ್ಕೋತೀರ. ಈ ಯೋಗದಲ್ಲಿ ಹುಟ್ಟಿದರು ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಭಾರಿ ಕೆಟ್ಟ ದೋಷ ಇದು. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ, ಬಹಳ ಎತ್ತರಕ್ಕೆ ಬೆಳಿತೀರಿ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡೋಣ. ಯೋಗ ಹೇಳ್ಬಿಡುತ್ತೆ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ, ಇದ್ರೆ ಲಾಭ ಕೊಡಲ್ಲ. ಆರರಿಂದ ಇಪ್ಪತ್ನಾಲ್ಕು ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆ ಇದ್ರೆ ನೂರಕ್ಕೆ ನೂರು ಫಲ ಕೊಡುತ್ತೆ. ಬಟ್ ಉಚ್ಚ ನೀಚ ಹಾಗೂ ರಾಹು ಕೇತುಗಳಿಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ಜೀರೋ ಡಿಗ್ರಿಯಲ್ಲಿದ್ದರೂ ಕಿರಿಕಿರಿ ಮಾಡ್ತಾನೆ ರಾಹು. ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ.
ಹೌದು, ಫಿಫ್ಟಿ ಫಿಫ್ಟಿ ಅಂತ ಕರಿತೀವಿ ಇದಕ್ಕೆ. ಹಾಗಾದರೆ ವೃಷಭ ಲಗ್ನದ ಯೋಗಕಾರಕ ಗ್ರಹ ಶುಕ್ರ, ಎರಡು ಎರಡನೇದು ಶನಿ, ಮೂರನೇದು ಸೂರ್ಯ, ನಾಲ್ಕನೇದು ಬುಧ, ತಾತ್ಕಾಲಿಕ ಮಿತ್ರ ಚಂದ್ರ, ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳ, ಇದು ಚೇಲಾಗಳು ಅಂದರೆ ಶಿಷ್ಯಂದ್ರಾದರೆ ಅತಿ ದೊಡ್ಡ ವಿರೋಧಿ ಗುರು ಮತ್ತು ಕುಜ. ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಹೇಳಿದ್ದೇನೆ ಇದನ್ನು ಆಲ್ರೆಡಿ ನಾನು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ವಕ್ರಿಯ ಒಬ್ಬನು ಬಿಟ್ಟರೆ ಯಾರು, ಶನಿನ ಬಿಟ್ಟರೆ ಯಾರೂ ಇಲ್ಲ. ವಕ್ರಿಯ ಅಂದರೆ ಒಬ್ಬೊಬ್ರು ಹೇಳ್ತಾರೆ ಇಲ್ಲಿ ಹೋಗ್ತಾನಂತೆ, ಇಲ್ಲಿ ಹೋಗ್ತಾನಂತೆ, ಮತ್ತೆ ಇಲ್ಲಿ ಬರ್ತಾನಂತೆ. ಹಾಗಲ್ಲ ವಕ್ರಿಯ ಅಂದರೆ. ಗುರು ಏನು ನೋಡಿ ಇಲ್ಲಿ ಹಿಂಗೆ ಮೂವ್ ಆಗೋದಕ್ಕೆ ವಕ್ರಿಯ ಅಂತ ಕರಿತೀವಿ ನಾವು. ಸ್ಲೋ ಮೂವಿಂಗ್ ಪ್ಲಾನೆಟ್ ಅಂತಾರೆ ಅದಕ್ಕೆ, ಸ್ಲೋ ಮೂವಿಂಗ್. ವಕ್ರಿಯ ಬಹಳ ಒಳ್ಳೆಯದು, ವಕ್ರಿಯ ಅಷ್ಟೇ ಕೆಟ್ಟದ್ದು. ವಕ್ರಿಯ ಅಷ್ಟೇ ಒಳ್ಳೆಯದು, ಅಷ್ಟೇ ಕೆಟ್ಟದ್ದು. ಹಾಗಂತ ಹೇಳಿ ಕೆಟ್ಟವನನ್ನು ಸಂಪೂರ್ಣವಾಗಿ ಕೆಟ್ಟವನು ಮಾಡಬೇಡ್ರಿ ವಕ್ರಿಯನನ್ನು. ಲಗ್ನದಲ್ಲಿ ಕುಜ, ಯಾರಿವನು? ಹನ್ನೆರಡನೇ ಭಾವದ ಸ್ವಾಮಿ. ಮಾಂಗಲ್ಯ ದೋಷ ಇದೆ ನಿಮಗೆ, ಸಾಧ್ಯನೇ ಇಲ್ಲ ರೀ. ನೀವು ಅಪ್ಪಿ ತಪ್ಪಿ ಮಾಂಗಲ್ಯ ದೋಷದವ್ರು ನೀವು ಮದುವೆ ಆಗಲಿಲ್ಲ ಅಂದರೆ ಸಾಧ್ಯನೇ ಇಲ್ಲ ನಿಮ್ಮ ದಾಂಪತ್ಯ ಉಳಿಸ್ಕೊಳ್ಳೋಕ್ಕೆ. ಅದು ಹೋಗಿ ಹೋಗಿ ಹನ್ನೆರಡನೇ ಭಾವದ ಸ್ವಾಮಿಯವನು. ಹಾಂ, ಮಾಂಗಲ್ಯ ದೋಷ, ದಾಂಪತ್ಯ ಉಳಿಯೋದಿಲ್ಲ, ದಾಂಪತ್ಯ ಹಾಳಾಗುತ್ತೆ. ಅದು ಅಲ್ಲದೆ ಏಳನೇ ಭಾವದ ಸ್ವಾಮಿನೂ ಅವನೇ, ದಾಂಪತ್ಯ ವೇಸ್ಟ್ ಆಗುತ್ತೆ ಸರ್. ದಾಂಪತ್ಯದಲ್ಲಿ ಸರಸಕ್ಕಿಂತ ವಿರಸವೇ ಭಾಳ ಆಗುತ್ತೆ. ಹೊಂದಾಣಿಕೆ ಇರೋದಿಲ್ಲ ಗಂಡ ಹೆಂಡತಿಗೆ. ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ನಿಮ್ಗೆ ದಾಂಪತ್ಯ ಮುರಿದು ಬೀಳುತ್ತೆ. ಇಲ್ಲ ಯಾರಾದರೂ ತೀರಿ ಹೋಗ್ತೀರಾ, ಗಂಡ ಆಗ್ಬೋದು, ಹೆಂಡತಿ ಆಗ್ಬೋದು. ಇಲ್ಲ ಅಂದರೆ ಮದುವೆನೇ ಆಗೋದಿಲ್ಲ. ಒಂದು ವೇಳೆ ಆಗಿದ್ರೆ ಮಾತ್ರ ನೂರಕ್ಕೂ ನೂರು ಕೆಟ್ಟ ಫಲವನ್ನೇ ಪಡ್ಕೋತೀರ. ದಯವಿಟ್ಟು ನೀವು ಮದುವೆ ಆಗ್ಬೇಕಂದ್ರೆ ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೆ ಮದುವೆ ಆಗಬೇಕು ಹೊರತು ಬೇರೆಯವ್ರ ಜೊತೆಗೆ ಆಗೋಂಗಿಲ್ಲ. ಹೌದು, ಮೂರನೇ ಭಾವದಲ್ಲಿ ಯಾವುದೇ ಆಗಲಿ ನೋಡಿ, ಮೂರನೇ ಭಾವದಲ್ಲಿ ಗುರು ಇದ್ದಾನೆ, ಕೇತು ಇದ್ದಾನೆ. ಬಟ್ ಗುರುವಿನ ಮುಂದೆ ಕೇತು ನಾಟ ನಡೆಯೋದಿಲ್ಲ. ಇಲ್ಲಿ ಗ್ರಹಣ ದೋಷ ಅಂತ ನಾ ಹೇಳ್ಬೋದು, ಗ್ರಹಣ ದೋಷ ಆಗೋದಿಲ್ಲ. ಗುರು ಉಚ್ಚ ಗುರುವಿನ ಮುಂದೆ ಕೇತು ನಾಟ ನಡೆಯೋದಿಲ್ಲ. ಬಟ್ ಒಂದೇ ಹೇಳಬಲ್ಲೆ ನಾನು, ಮೂರನೇ ಭಾವದ ಎಲ್ಲಾ ಫಲವನ್ನು ಅನುಭವಿಸ್ತೇನೆ. ಅಕ್ಕ ತಂಗಿ, ಅಣ್ಣ ತಮ್ಮ, ಕಸಿನ್ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಉಳಿಸ್ಕೊಂಡಿರ್ತೀರಿ. ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಪರಾಕ್ರಮಿಯಾಗಿರ್ತೀರಿ, ಮುನ್ನುಗ್ತೀರಿ. ಏನೇ ಬರಲಿ ಹಿಂದೆ ಸರಿದು ಓಡುವಂಥವ್ರಲ್ಲ ನೀವು. ಆಟಗಳಲ್ಲಿ ರುಚಿ ತೋರಿಸ್ತೀರಿ. ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿ ಇರುತ್ತೆ, ಕಲೆಯಲ್ಲಿ ಆಸಕ್ತಿ ಇರುತ್ತೆ, ಮಾತಿನಲ್ಲಿ ಯಾರಿಗೂ ಸೋಲೋದಿಲ್ಲ, ಬಹಳ ಟ್ಯಾಲೆಂಟೆಡ್ ಇರ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಯಾವುದೇ ಕೆಲಸಕ್ಕೆ ಹಾಕಿದರೂ ಅದು ಮುಗಿಯೋವರೆಗೂ ಬಿಡೋದಿಲ್ಲ, ಬೆನ್ನತ್ತೀರಿ, ಅದೇ ಪ್ರಯತ್ನಶೀಲರು ನೀವು. ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ತಗೋತೀರಿ. ಇದು ಮೂರನೇ ಭಾವದ ಫಲ. ಬಟ್ ಉಚ್ಚ ಗುರು ಮೂರನೇ ಮನೆಯಲ್ಲಿರೋದ್ರಿಂದ ಇಲ್ಲಿ ವಸುಮತಿ ಯೋಗ ಜನರೇಟ್ ಆಗುತ್ತೆ. ಹೌದು, ಯಾವ ರೀತಿ ಯೋಗ ಅಂದರೆ ಇದು ವಸುಮತಿ ಯೋಗ ನಲವತ್ತು ಇಲ್ಲ ನಲವತ್ತೈದು ವರ್ಷ ಆದಮೇಲೆ ವಿಪರೀತ ಸಂಪತ್ತು, ವಿಪರೀತ ಪ್ರಾಪರ್ಟಿ, ವಿಪರೀತ ದುಡ್ಡು, ವಿಪರೀತ ನೆಮ್ಮದಿ, ವಿಪರೀತ ಸುಖ, ವಿಪರೀತ ಯಶಸ್ಸು, ವಿಪರೀತ ಕೀರ್ತಿ, ಮಕ್ಕಳಿಂದ ಸುಖ, ಮಕ್ಕಳಿಂದ ನೆಮ್ಮದಿ, ಮಕ್ಕಳಿಂದ ಯಶಸ್ಸು ಎಲ್ಲವನ್ನೂ ಕೊಡುವಂಥ ಯೋಗವೇ ವಸುಮತಿ ಯೋಗ. ಹೌದು, ಯಾರ ಜಾತಕದಲ್ಲಿ ವಸುಮತಿ ರಾಜಯೋಗ ಗೊತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ನಲವತ್ತು ವರ್ಷ ಆಗಬೇಕು, ಇಲ್ಲ ನಲವತ್ತೈದು ಆಗಬೇಕು. ಹೌದು, ಬಹಳ ಸುಖಮಯ, ಮಕ್ಕಳಿಂದ ನೆಮ್ಮದಿ ಕಾಣ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಎಂಟನೇ ಭಾವದ ಸ್ವಾಮಿ ವಿರೋಧಿ ಮೂರನೇ ಭಾವದಲ್ಲಿ ಬಂದಿದ್ದಾನೆ. ಬನ್ನಿ, ಇವನು ಎರಡನೇ ಭಾವದ ಸ್ವಾಮಿ ಪ್ಲಸ್ ಐದನೇ ಭಾವದ ಸ್ವಾಮಿ ಪ್ಲಸ್ ಒಂದನೇ ಭಾವದ ಸ್ವಾಮಿ ಪ್ಲಸ್ ನಾಲ್ಕನೇ ಭಾವದಲ್ಲಿ ಬಂದಿದ್ದಾರೆ. ನೋಡಿ, ಏನ್ ಮಾಡ್ತೀರಾ? ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಬಹಳ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಜ ಬಹಳ ಇರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಬೇಜವಾಬ್ದಾರಿ ಆಗಿರುವುದಿಲ್ಲ ನೀವು, ಬಹಳ ಟೇಸ್ಟನ್ನು ಹೊಂದಿರ್ತೀರಿ, ಜೀವನದಲ್ಲಿ ಬಹಳ ಟೇಸ್ಟನ್ನು ಹೊಂದಿರ್ತೀರಿ. ಅದು ಅಲ್ಲದೆ ಜವಾಬ್ದಾರಿ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಇದು ಎರಡನೇ ಭಾವದ ಫಲ.
ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತಿರ್ತೀರಿ. ದುಡ್ಡಿನ ಒಳ ಹರಿವು ಹೊರ ಹರಿವು ವ್ಯತ್ಯಾಸ ಆಗುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರೀತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ. ಇನಿಷಿಯಲಿ ಬಹಳ ಸ್ಟೂಡಿಯಸ್ ಆಗಿರ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ಅದೇ ರೀತಿ ನಾಲ್ಕನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಅನುಭವಿಸ್ತೀರಿ ನೀವು. ತಾಯಿ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ತಾಯಿ ಜೊತೆಗೆ ವಿಪರೀತ ವ್ಯಾಮೋಹ ಇರುತ್ತೆ, ತಾಯಿ ಜೊತೆಗೆ ವಿಪರೀತ ಪ್ರೀತಿ ಇರುತ್ತೆ, ತಾಯಿ ಜೊತೆಗೆ ಬಹಳ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿರ್ತೀರಿ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮನ್ ಆಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆ ಇರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯಲ್ಲಿ ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗ್ತೀರಿ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರ ಮಾಡ್ತೀರಿ, ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಹಣ ಖರೀ ಹಣ ಎಲ್ಲವನ್ನೂ ಗಳಿಸ್ತೀರಿ. ಅದೂ ಅಲ್ಲದೆ ಮನೆ, ತೋಟ, ಶಾಪು, ಸಂಸ್ಥೆ, ಹೊತ್ತು, ಹೊಲ ಇವೆಲ್ಲವನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಹೊಂದಿರ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳು ಹುಟ್ಟುತ್ತಾರೆ, ಬಹಳ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪ್ರಾಪರ್ಟಿಯನ್ನು ಹೊಂದಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಯಾರಿಗೂ ಸೋಲುವುದಿಲ್ಲ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊತೀರಿ, ಒಳ್ಳೆಯ ಪಾಪ್ಯುಲಾರಿಟಿ ಇರುತ್ತೆ, ಪಬ್ಲಿಕ್ ಇಮೇಜ್ ಬಹಳ ಚೆನ್ನಾಗಿರುತ್ತೆ. ಇದು ಐದನೇ ಭಾವದ ಫಲ. ನಾನು ನಿಮ್ಗೆ ನಾಲ್ಕು ಹೇಳಿದೆ, ಐದೂ ಹೇಳಿದೆ. ನಾಲ್ಕನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿದ್ದಾನೆ, ಐದನೇ ಮನೆ ಸ್ವಾಮಿ ನಾಲ್ಕನೇ ಮನೆಯಲ್ಲಿದ್ದಾನೆ. ನೋಡಿ, ಇಲ್ಲಿ ಬಹಳ ದೊಡ್ಡ ರಾಜಯೋಗಗಳು ಯಾವು ಯಾವ್ಯಾವು? ಒಂದು ಪರಿವರ್ತನಾ ರಾಜಯೋಗ, ಎರಡನೇದು ಕುಬೇರ ಯೋಗ, ಮೂರನೇದು ಬಂದು ಲಕ್ಷ್ಮೀನಾರಾಯಣ ಯೋಗ. ಬಹಳ ದೊಡ್ಡ ರಾಜಯೋಗ ಪರಿವರ್ತನಾ ರಾಜಯೋಗ, ಅತಿ ದೊಡ್ಡ ರಾಜಯೋಗ.
ಹೌದು, ಕುಬೇರ ಯೋಗ ಅತಿ ದೊಡ್ಡ ರಾಜಯೋಗ, ಲಕ್ಷ್ಮೀನಾರಾಯಣ ಯೋಗ ಅತಿ ದೊಡ್ಡ ರಾಜಯೋಗ. ಲಕ್ಷ್ಮೀನಾರಾಯಣ ಯೋಗದಲ್ಲಿ ಏನಾಗುತ್ತೆ? ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸುಖವನ್ನು ಅನುಭವಿಸ್ತೀರಿ, ಒಳ್ಳೆ ಯಶಸ್ಸನ್ನು ಕಾಣ್ತೀರಿ, ಒಳ್ಳೆ ನೆಮ್ಮದಿಯನ್ನು ಕಾಣ್ತೀರಿ, ಒಳ್ಳೆ ಕಿರೀಟವನ್ನು ಪಡ್ಕೋತೀರಿ, ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ, ಮಕ್ಕಳಿಂದ ನೆಮ್ಮದಿ, ಸುಖ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತೀರಿ ಲಕ್ಷ್ಮೀನಾರಾಯಣ ಯೋಗದಲ್ಲಿ. ಕುಬೇರ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ ಕಟ್ಟಿಟ್ಟ ಬುತ್ತಿ. ಹೌದು, ಕುಬೇರ ಯೋಗದಲ್ಲಿ ಶುಕ್ರ ನಾಲ್ಕನೇ ಮನೆಯಲ್ಲಿ ಬಂದರೆ ಕುಬೇರ ಯೋಗ. ಯೋಗ ಚಂದ್ರಿಕೆಯಲ್ಲಿ ಬಹಳ ಚಂದ ವರ್ಣನೆ ಮಾಡಿದ್ದಾರೆ, ಮನೆಯನ್ನು ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತೀರಿ ಅಂತ. ಪರಿವರ್ತನಾ ರಾಜಯೋಗ, ಗಜಕೇಸರಿ ಶಶಿಮಂಗಳ ಯೋಗ ಆದಮೇಲೆ ಬರೋದೇ ಪರಿವರ್ತನಾ ರಾಜಯೋಗ, ಅತಿ ದೊಡ್ಡ ರಾಜಯೋಗ. ಹೌದು, ಎಲ್ಲವೂ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಕೀರ್ತಿ, ಆರೋಗ್ಯ, ಯಶಸ್ಸು ಇವೆಲ್ಲವನ್ನು ಪರಿವರ್ತನಾ ರಾಜಯೋಗದಲ್ಲೇ ಪಡ್ಕೋತೀರಿ. ಹೌದು, ಯಾರ ಜಾತಕದಲ್ಲಿ ಈ ಮೂರೂ ರಾಜಯೋಗಗಳಾಗ್ತಾವೋ ಅವರು ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆಯ ಸಂಪತ್ತು, ಒಳ್ಳೆಯ ಐಶ್ವರ್ಯ, ಒಳ್ಳೆಯ ಪ್ರಾಪರ್ಟಿ, ಒಳ್ಳೆಯ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆಯ ದಾಂಪತ್ಯ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ ಪಡ್ಕೊಂಡು ಬಹಳ ಸುಖಮಯ ಜೀವನ ಸಾಗಿಸ್ತಾರೆ. ನೂರಕ್ಕೂ ನೂರು. ರೇಣುಕಾ ಸ್ವಾಮಿಯವರೇ, ಸ್ವಲ್ಪ ನಿಮಗೆ ದಾಂಪತ್ಯದಲ್ಲಿ ಮಗು ಆಗೋದು ಲೇಟ್ ಆಗ್ಬೋದು, ಇಲ್ಲ ಹೊಟ್ಟೆಯಲ್ಲಿ ತೊಂದರೆ ಬರ್ಬೋದು, ಇಲ್ಲ ಹೊಟ್ಟೆಯಲ್ಲಿ ಸ್ಟೋನ್ಸ್ ಆಗ್ಬೋದು, ಇಲ್ಲ ಹೊಟ್ಟೆ ಪ್ರಾಬ್ಲಮ್ ಬರ್ಬೋದು ನಿಮಗೆ, ಇಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರ್ಬೋದು. ಹೌದು, ಐದನೇ ಮನೆಯಲ್ಲಿ ಸೂರ್ಯ, ಗ್ಯಾಸ್ಟ್ರಿಕ್ಕು, ಸ್ಟೋನು ಇವು ಕಾಮನ್ ರೀ ನಿಮಗೆ, ಕಾಮನ್. ಅದೇ ರೀತಿ ಚಂದ್ರ, ಯಾರಿವನು? ಮೂರನೇ ಭಾವದ ಸ್ವಾಮಿ, ತಾತ್ಕಾಲಿಕ ಮಿತ್ರ, ಆರನೇ ಮನೆಯಲ್ಲಿ ಬಂದಿದ್ದಾನೆ. ಇದರ ಅರ್ಥ ಹೆಣ್ಣಿನಿಂದ ಮೋಸ ಹೋಗ್ತೀರಿ, ನೀರಿನಿಂದ ಮೋಸ ಹೋಗ್ತೀರಿ, ಮಕ್ಕಳಿಂದ ಮೋಸ ಹೋಗ್ತೀರಿ ಅಂತ ಅರ್ಥ. ಅಷ್ಟಮ ಚಂದ್ರ, ಆರನೇ ಮನೆ ಚಂದ್ರ, ಹನ್ನೆರಡನೇ ಮನೆ ಚಂದ್ರ, ಇವು ಕಟ್ಟಿಟ್ಟ ಬುತ್ತಿ. ಒಂದು ಹೆಣ್ಣಿನಿಂದ ಮೋಸ ಹೋಗ್ತೀರಿ, ಇಲ್ಲ ನೀರಿನಿಂದ ಮೋಸ ಹೋಗ್ತೀರಿ, ಇಲ್ಲ ಮಕ್ಕಳಿಂದ ಮೋಸ ಹೋಗ್ತೀರಿ. ಹಾ, ಎಂಟನೇ ಭಾವದ ಶನಿ ನೋಡಿ ಇಲ್ಲಿ, this is most dangerous.
ಅಷ್ಟಮ ಚಂದ್ರ, ಎಂಟನೇ ಮನೆ ಶನಿ, ಅಷ್ಟಮ ಕುಜ, ಅಷ್ಟಮ ರಾಹು, ಅಷ್ಟಮ ಕೇತು, ಅಷ್ಟಮ ಶನಿ. ಬಹಳ ಡೇಂಜರ್. ವಿಪರೀತ ಸಾಲ ಮಾಡ್ಕೋತೀರಿ, ವಿಪರೀತ ಕಷ್ಟಗಳನ್ನು ಅನುಭವಿಸ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ. ಆರು ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗಾಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲ್ಲವೂ ಕೀಳುಗಳ ತೊಂದರೆ ಅನುಭವಿಸ್ತೀರಿ. ತಂದೆಯ ಜೊತೆಗೆ ಸಂಬಂಧ ಹಾಳು ಮಾಡ್ಕೊಳ್ಳೋದಲ್ದೇ ತಂದೆಯ ವ್ಯವಹಾರದಲ್ಲಿ ಕಿರಿಕಿರಿ ಆಗುತ್ತೆ. ಅದು ಅಲ್ಲದೆ ಕೆಟ್ಟ ಘಟನೆಯಲ್ಲಿ ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಆಕ್ಸಿಡೆಂಟ್ನಿಂದ ಜೀವಕ್ಕೆ ಅಪಾಯ, ಜಗಳ ಜಾಪತ್ರದಿಂದ ಜೀವಕ್ಕೆ ಅಪಾಯ, ಅತ್ತೆ ಮನೆಯ ಕಿರಿಕಿರಿ ತಾಳಲಾರದೆ, ಅತ್ತೆ ಇಲ್ಲ ಮಾವ ಇಬ್ರು, ಯಾರು ನಿಮ್ಮ ಹೆಂಡತಿ ಅತ್ತೆ ಇಲ್ಲ ಮಾವ, ಅವರು ವಿಪರೀತ ತೊಂದರೆ ಕೊಡ್ತಾರೆ, ವಿಪರೀತ ಮಾನಸಿಕ ಹಿಂಸೆ ಕೊಡ್ತಾರೆ. ಶಾಸ್ತ್ರ ಏನು ಹೇಳ್ತಿದೆ ಅದನ್ನು ಹೇಳ್ತಾ ಇದ್ದೀನಿ ಕುಮಾರಸ್ವಾಮಿ ಅವರೇ, ಸಾರಿ ರೇಣುಕಾಸ್ವಾಮಿ ಅವರೇ. So most dangerous, most dangerous ಅಂದರೆ ಮೋಸ್ಟ್ ಡೇಂಜರಸ್. ನೋಡಿ, ರಾಹು ಒಂಬತ್ತನೇ ಮನೆ ರಾಹು ಒಳ್ಳೇದಲ್ಲ ರೀ, ಒಳ್ಳೇದಲ್ಲ. ಒಂಬತ್ತನೇ ಮನೆ ರಾಹು ಒಳ್ಳೇದಲ್ಲ. ಯಾಕಂದ್ರೆ ಆ ಮನೆಯ ಸ್ವಾಮಿ ಅಷ್ಟಮದಲ್ಲಿದ್ದಾನೆ, ಅಲ್ಪ ಆಯು ಆಗ್ತೀರಿ. ಆಕ್ಸಿಡೆಂಟು, ರೋಗ ರುಜಿನಿ, ಸೊಸೈಡು, ಜಗಳ ಹೊಡೆದಾಟ, ಇವುದ್ರಲ್ಲಿ ಯಾವುದಾದ್ರೂ ಕಟ್ಟಿಟ್ಟ ಬುತ್ತಿ. ನೀವು ಇದ್ರ ಬಗ್ಗೆ ಸೀರಿಯಸ್ ಆಗಿ ವಿಚಾರ ಮಾಡಲೇಬೇಕು. ಹೌದು, ಗುರುವಿನ ಆಶೀರ್ವಾದ ಸಿಗುವುದಿಲ್ಲ, ಧರ್ಮವನ್ನು ನಂಬುವುದಿಲ್ಲ, ಭಾಗ್ಯವಂತರಾಗಿರುವುದಿಲ್ಲ, ಪ್ರಾಪ್ತಿಯನ್ನು ಪಡ್ಕೋವುದಿಲ್ಲ, ತಂದೆಯ ಜೊತೆಗೆ ಸಂಬಂಧ ಹಾಳು ಮಾಡ್ಕೋತೀರಿ, ಸಾಧನೆಗೆ ದಾರಿ ಆಗುವುದಿಲ್ಲ, ಸುಖಮಯ ಜೀವನ ಬಹಳ ಕಷ್ಟಕರ ಆಗುತ್ತೆ, ಗೆಲುವು ನಿಮ್ದಾಗುವುದಿಲ್ಲ, ಸಂಬಂಧಿಗಳು ಸಹಾಯ ಮಾಡೋದಿಲ್ಲ, ದೇವರ ಆಶೀರ್ವಾದ ಅಷ್ಟು ಬೇಗ ಸಿಗಲ್ಲ, ಬಹಳ ಅನ್ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಇರುವುದಿಲ್ಲ. ಇವೆಲ್ಲವೂ ಒಂಬತ್ತನೇ ಭಾವದಿಂದ ಆಗುವಂಥ ಕೆಟ್ಟ ಫಲಗಳು. ಇಲ್ಲಿ ಕುಜಿನ ಶಾಂತಿ ಮಾಡಿದರೆ ಇದು ಓಕೆ, ಇದು ಓಕೆ, ಇದು ಓಕೆ, ಇದು ಓಕೆ, ಇದು ಓಕೆ. ಕುಜಿನ ಶಾಂತಿ ಮಾಡಿದರೆ ಇದು ಓಕೆ, ಇದು ರಾಂಗ್, ಇದು ರಾಂಗ್, ಇದು ರಾಂಗ್, ಇದು ರಾಂಗ್. ನೋಡಿ, ಅದರ ಅರ್ಥ ಏನು? Half of the life is okay, half of the life is dangerous.
You decide yourself. ಆರನೇ ಮನೆ ಕೆಟ್ಟಿದೆ, ಏಳನೇ ಮನೆಯೂ ಕೆಟ್ಟಿದೆ, ಮಾಂಗಲ್ಯ ದೋಷ ಆಗಿದೆ, ಅಷ್ಟಮ ಶನಿ ಬಂದು ಕೂತಿದ್ದಾನೆ, ಒಂಬತ್ತನೇ ಮನೆ ಸ್ವಾಮಿ ರಾಹು ಬಂದು ಕೂತಿದ್ದಾನೆ, ಒಂಬತ್ತನೇ ಮನೆ ಸ್ವಾಮಿನೇ ಹತ್ತನೇ ಮನೆ ಸ್ವಾಮಿ ಅವನು ಅಷ್ಟಮದಲ್ಲಿದ್ದಾನೆ, ಹನ್ನೊಂದರ ಸ್ವಾಮಿ ಮೂರನೇ ಮನೆಯಲ್ಲಿದ್ದಾನೆ, ಹನ್ನೆರಡರ ಮನೆ ಸ್ವಾಮಿ ಕುಜ ಲಗ್ನದಲ್ಲಿದ್ದಾನೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ನಿಮಗೆ ಬೇಕಾಗಿರೋದೇ ಗೋಮುಖ ಪ್ರಸವ ಪೂಜೆ, ಅದಾದಮೇಲೆ ನಾಗ ಪ್ರತಿಷ್ಠಾಪನೆ, ಅದಾದಮೇಲೆ ಚಂದ್ರ ಶನಿ ಎರಡು ಗ್ರಹಗಳ ಶಾಂತಿ, ಹಾಂ ಪ್ಲಸ್ ಕುಜ, ಚಂದ್ರ ಶನಿ ಕುಜ ಪ್ಲಸ್ ನಾಗ ಪ್ರತಿಷ್ಠಾಪನೆ, ಟೋಟಲ್ ಐದು ಗ್ರಹಗಳ ಶಾಂತಿ ಆಗಬೇಕು. ಅದೇನು ಮಾಡ್ತೀರೋ ನೋಡಿ. ಹಾಂ, ಇದು ಆಗದೆ ಹೊರತು ನಿಮಗೆ ನೆಮ್ಮದಿ ಸಿಗಲ್ಲ. Half of the life is okay, half of the life is most dangerous. ಬನ್ನಿ, ಹಾಗಾದರೆ ನಿಮ್ಮ ದಾಂಪತ್ಯ ಹೇಗಿದೆ ನೋಡೋಣ. ಒಂದನೇ ಭಾವದ ಸ್ವಾಮಿ ಶನಿ ಹನ್ನೊಂದರಲ್ಲಿದ್ದಾನೆ, ಐದನೇ ಭಾವದ ಸ್ವಾಮಿ ಶುಕ್ರ ಹನ್ನೊಂದರಲ್ಲಿದ್ದಾನೆ, ಏಳನೇ ಭಾವದ ಸ್ವಾಮಿ ಚಂದ್ರ ಮೂರರಲ್ಲಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಯಾರು? ಬುಧ ಸ್ವಂತ ಮನೆಯಲ್ಲಿದ್ದಾನೆ. ನಿಮ್ಮ ದಾಂಪತ್ಯ ಚೆನ್ನಾಗಿದೆ, ನಿಮ್ಮ ಅಪೋಸಿಟ್ ಬರೋರ ದಾಂಪತ್ಯ ಹೆಂಗಿರಬೇಕು? ಅವ್ರದ್ದೇನಾದರೂ ಕೆಟ್ಟಿದ್ರೆ ಏನು ಮಾಡ್ತೀರಾ? ಅದಕ್ಕೆ ನಾನು ಹೇಳೋದು ನಿಮಗೆ, ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೆ ಮದುವೆ ಆಗಬೇಕು, ಇಲ್ಲ ಅಂದರೆ ಇಲ್ಲ ಸರ್. ಬನ್ನಿ, ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ. ಒಂಬತ್ತನೇ ಮನೆ ಸ್ವಾಮಿ ಒಂದನೇ ಮನೆಯಲ್ಲಿ ಸೂಪರ್. ನಾಲ್ಕನೇ ಮನೆ ಸ್ವಾಮಿ ನೋಡಿ, ಹತ್ತನೇ ಭಾವದ ಸ್ವಾಮಿ ನಾಲ್ಕರಲ್ಲಿ, ನೋ ಪ್ರಾಬ್ಲಮ್ ಸರ್. ಅಗ್ನೇಶ ಒಬ್ಬನು ಮಾತ್ರ ಹೋಗಿದ್ದಾನೆ, ಬಟ್ ಹಾಗೂ ಹೀಗೂ ನಿಮ್ಮ ಜೀವನ ನಡೆಯುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ, ನಡೆಸ್ತೀರಾ ಬಿಡಿ ನೀವು. ಹಾಗಾದರೆ ನಿಮ್ಮ ಜಾತಕ ಏನು ಹೇಳುತ್ತೆ? ಯಾವ ದಶೆಯಲ್ಲಿದ್ದೀರಾ? ಸದ್ಯ ಶನಿ ದಶೆಯಲ್ಲಿದ್ದೀರಾ. ಶನಿ ಎಲ್ಲಿದ್ದಾನೆ ನಿಮಗೆ? ಅಷ್ಟಮದಲ್ಲಿದ್ದಾನೆ. ವಿಪರೀತ ಕಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ವಿಪರೀತ ತೊಂದರೆ ಅನುಭವಿಸ್ತಾ ಇದ್ದೀರಾ. ನಾನು ಹೇಳೋದು ಇಷ್ಟೇ ನಿಮಗೆ, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ.
ಏನು ಗೋಮುಖ. ಅದಾದಮೇಲೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದಾದಮೇಲೆ ಚಂದ್ರ ಹಾಗೂ ಶನಿ ಹಾಗೂ ಕುಜ, ಈ ಮೂರು ಶಾಂತಿ ಮಾಡ್ಕೊಳ್ಳಿ. ಅಪ್ಪಿತಪ್ಪಿ ನಿಮ್ದೇನಾದರೂ ಮದುವೆ ಆಗಿದ್ದರೆ ಮರು ಮದುವೆ ಮಾಡ್ಕೊಳ್ಳಿ. ನನಗೆ ಫೋನ್ ಮಾಡಿದರೆ ಮರು ಮದುವೆಯ ಬಗ್ಗೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ದಯವಿಟ್ಟು ತಿಳಿಸ್ಕೊಡ್ತೀನಿ, ಫೋನ್ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.